ಹಣಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಲೋಕೇಶ್ ಅವರ ಕೊಡುಗೆ ಏನು?
ಅಧ್ಯಕ್ಷನಾಗಿ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನ ನಮ್ಮ ಊರಿಗೆ, ನಮ್ಮ ಪಂಚಾಯಿತಿಗೆ ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದೆ.
ಸಹಕಾರಿ ಕ್ಷೇತ್ರ ಅಥವಾ ರಾಜಕೀಯ ಕ್ಷೇತ್ರ, ಇದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂದ್ರೆ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ನಾನು ರಾಜಕೀಯ ಕ್ಷೇತ್ರವನ್ನ ಕಂಪ್ಲೀಟ್ ಕೈ ಬಿಟ್ಬಿಟ್ಟು ನನ್ನ ಜೊತೆಲಿ ಇರ್ತಕ್ಕಂಥವ್ರಿಗೆ ರಾಜಕೀಯ ಕ್ಷೇತ್ರ ಮುಂದುವರಿಸಬೇಕು, ನಾನು ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಬೇಕು.
ಏನು ಲೋಕೇಶ್ ಅವರ ಜೀವನದಲ್ಲಿ ಆರ್.ಎಂ. ಮಂಜುನಾಥ್ ಗೌಡರ ಪಾತ್ರ ಏನು?
ತುಂಬಾ ಪ್ರೀತಿ, ನನ್ನ ತಂದೆ ಸಮಾನದಲ್ಲಿ ಅವರನ್ನು ನೋಡ್ತಾ ಇದ್ದೀನಿ. ನನ್ನನ್ನು ಕೂಡ ಅವರ ಮಗನ ಸಮಾನದಲ್ಲಿ ನನ್ನನ್ನು ಬೆಳೆಸ್ತಾ ಬಂದಿದ್ದಾರೆ ಇವತ್ತು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ರಾಷ್ಟ್ರೀಯ ಮಹಾತ್ಮ ಜ್ಯೋತಿರಾವ್ ಫುಲೆ ಪ್ರಶಸ್ತಿಯನ್ನು ಪಡೆದಿರುವಂತಹ ಕಲ್ಲುಕೊಪ್ಪ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಹಾಗೆ ಹಣಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಲೋಕೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಲೋಕೇಶ್ ಅವರೇ, ಇತ್ತೀಚೆಗಷ್ಟೇ ಏನು ಮಹಾತ್ಮರಾವ್ ಜ್ಯೋತಿರಾವ್ ಫುಲೆ ಅವರ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿರಾ. ಮೊದಲಿಗೆ ಹೇಗನ್ಸುತ್ತೆ ಈ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದು ಹೇಗನ್ನಿಸ್ತಾ ಇದೆ ನಿಮಗೆ?
ಈ ಒಂದು ರಾಷ್ಟ್ರೀಯ ಪ್ರಶಸ್ತಿ ನಾನು ನನ್ನ ಚಲನವಲನಗಳನ್ನು, ನನ್ನ ಎಲ್ಲ ಇದನ್ನು ನಾನು ಒಂದು 5 ವರ್ಷದ ಹಿಂದೆನೇ ನಾನು ನನ್ನ ಇದಕ್ಕೆ ರಾಷ್ಟ್ರೀಯ ಒಂದು ಭಾರತ್ ದಲಿತ ಅಕಾಡೆಮಿಗೆ ನಾನು ಸಲ್ಲಿಸ್ತಾ ಇದ್ದೆ. ನನಗೆ ದಿಢೀರಾಗಿ ನನಗೆ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಒಂದು ನನಗೆ ಲೆಟರ್ ಮುಖಾಂತರ ನನಗೆ ಬಂತು. ಆವಾಗ ತುಂಬ ಸಂತೋಷ ಆಯಿತು. ನಾನೊಬ್ಬ ಹಳ್ಳಿಗಾಡಿನಲ್ಲಿ ಹುಟ್ಟಿರ್ತಕ್ಕಂಥವನಿಗೆ ಮಹಾತ್ಮ ಜ್ಯೋತಿರಾವ್ ಫುಲೆ ಪ್ರಶಸ್ತಿ ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬ ಸಂತೋಷ ಆಯಿತು. ಈ ಹಳ್ಳಿಗಾಡಲ್ಲಿ ಹುಟ್ಟಿ ನನಗೆ ಬಂದಿರ್ತಕ್ಕಂಥದ್ದು ತುಂಬ ಸಂತೋಷ ಆಯಿತು. ಆದ್ದರಿಂದ ನಾನು ನೋಡಿದ ತಕ್ಷಣ ನನಗೆ
ಅಂದ್ರೆ ನೀವು ನಿರೀಕ್ಷೆ ಮಾಡಿದ್ರೆ ಈ ಒಂದು ಪ್ರಶಸ್ತಿ ಬರುತ್ತೆ ಅಂತ?
ನಾನು ಈ ಸರಿ ಬರುತ್ತೆ ಅಂತ ಹೇಳಿ ನಿರೀಕ್ಷಣೆ ಮಾಡಿರಲಿಲ್ಲ. ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೆ. ನನ್ನ ಎಲ್ಲ ಹೋರಾಟಗಳನ್ನು ನಾನು ಆ ಒಂದು ಅಕಾಡೆಮಿಗೆ ನಾನು ಪ್ರತಿ ವರ್ಷ ಕೂಡ ನಾನು ನನ್ನ ಸಾಧನೆಗಳನ್ನು ನಾನು ಅಲ್ಲಿಗೆ ಅವರಿಗೆ ರೆಸ್ಪಾನ್ಸಿಬಲ್ ಮಾಡ್ತಾ ಇದ್ದೆ ನಾನು ಅವರಿಗೆ.
ಲೋಕೇಶ್ ಅವರೇ, ನೀವು ಒಂದು ಸಾಮಾಜಿಕ ಜೀವನ, ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡೋದು ಗ್ರಾಮ ಪಂಚಾಯತಿಯಿಂದ ನೀವು ಮಾಡ್ತೀರಾ. ಆ ಗ್ರಾಮ ಪಂಚಾಯತಿನ ಹಣಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಒಂದು ಅವಧಿಗೆ ಸೇವೆಯನ್ನು ಸಲ್ಲಿಸ್ತೀರಾ. ಹಣಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಲೋಕೇಶ್ ಅವರ ಕೊಡುಗೆ ಏನು?
ನಾನು ನನ್ನ ಸ್ವಂತ ಊರು ಕರ್ಕುಚ್ಚಿ ಅಂತ ಹೇಳ್ಬಿಟ್ಟು, ಇಲ್ಲಿ ಹಣಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರ್ನಳ್ಳಿ ನಮ್ಮ ಕ್ಷೇತ್ರ, ಮತಕ್ಷೇತ್ರ ಅರ್ನಳ್ಳಿ ಮತ್ತು ಕರ್ಕುಚ್ಚಿ ಎನ್ನುವ ಎರಡು ಮತಕ್ಷೇತ್ರಗಳ ವ್ಯಾಪ್ತಿಗೆ ಬರ್ತಕ್ಕಂಥ ನಾನು 2005ರಲ್ಲಿ ಒಂದ್ಸರಿ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಅವಾಗ ನನಗೆ ಒಂದು ನನ್ನ ಜೊತೆ ಯುವಕರು ಇದ್ರು, ನಮ್ಮ ಊರಿನ ಎಲ್ಲ ಯುವಕರು ಹಿರಿಯರಿದ್ದರು. ಆವಾಗ ಆ ಸಂದರ್ಭದಲ್ಲಿ ನಾನು ಸೋಲನ್ನು ಕಂಡೆ. ತದನಂತರ ನಾನು 2010ರಲ್ಲಿ ಮತ್ತೆ ಚುನಾವಣೆಯನ್ನು ಸ್ಪರ್ಧೆಯನ್ನು ಮಾಡಿದ ಸಂದರ್ಭದಲ್ಲಿ ನಮ್ಮ ಊರಿನ ಅನೇಕ ಜನ ಹಿರಿಯರು, ಅನೇಕ ಜನ ಯುವಕರು ನನ್ನನ್ನು ಚುನಾವಣೆಯಲ್ಲಿ ನನ್ನನ್ನು ಹಣಗೆರೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಹಣಗೆರೆ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ, ಅಧ್ಯಕ್ಷನಾಗಿ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ನಮ್ಮ ಊರಿಗೆ, ನಮ್ಮ ಪಂಚಾಯತಿಗೆ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೆ. ಒಳ್ಳೆಯ ಕೆಲಸಗಳಂದರೆ ಇಂಪಾರ್ಟೆಂಟ್ ಆಗಿ ಬಡವರಿಗೆ ಸಹಕಾರ ಮಾಡ್ತಕ್ಕಂಥದ್ದು, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು, ಒಂದಿಷ್ಟು ಅನೇಕ ಥರದ ಕೆಲಸಗಳನ್ನು ಬಡವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಅನೇಕ ಕೆಲಸಗಳನ್ನ ಮಾಡಲಿಕ್ಕೆ ನಾನು ಆ ರಾಜಕೀಯ ಕ್ಷೇತ್ರದಲ್ಲಿ ನನಗೆ ತುಂಬ ಒಂದು ಹೆಮ್ಮೆ ಅನ್ನಿಸ್ತಕ್ಕಂಥ ಸಂದರ್ಭ ಬಂತು ನನಗೆ.
ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದು ಆ ಒಂದು ನಿಮ್ಮ ಅವಧಿಯಲ್ಲಿ ಮಾಡಿದ್ದು ತೃಪ್ತಿಕರವಾಗಿತ್ತ ನಿಮಗೆ?
ನನಗೆ ನನ್ನ ಆ ಅಧ್ಯಕ್ಷನ ಅವಧಿಯಲ್ಲಿ, ಪಂಚಾಯಿತಿಯ ಸದಸ್ಯನಾದ ಅವಧಿಯಲ್ಲಿ ನನಗೆ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ನನಗೆ ತೃಪ್ತಿ ತಂದಿದೆ. ಇವತ್ತು ನಾನು ನಮ್ಮ ನಮ್ಮ ಊರ ಜನರ ಜೊತೆಗೆ, ನಮ್ಮ ಪಂಚಾಯಿತಿಯ ಜನರ ಜೊತೆಗೆ, ಸುಮಾರು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ 7 ಹಳ್ಳಿಗಳು ಬರ್ತವೆ ಇವತ್ತು. ಅಲ್ಸೆ, ಶಂಕಲಾಪುರ, ಕುಮ್ಮಿನಕಾಯಿ, ಆಮೇಲೆ ಹಣಗೆರೆ, ಆಮೇಲೆ ಬಸವನಗದ್ದೆ, ಕಳ್ಳಿಗದ್ದೆ ಅಂತ ಅನೇಕ ಗ್ರಾಮಗಳು ನಮ್ಮ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳನ್ನು ಭೇಟಿ ಮಾಡಿ ಗ್ರಾಮದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರಿಗೆ, ಬಡವರಿಗೆ, ದೀನದಲಿತರಿಗೆ, ಅವರಿಗೆಲ್ಲ ಒಂದು ನಾನು ಏನೇನು ಸಹಕಾರವನ್ನು ಮಾಡಬೇಕು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿ ಅವರಿಗೆ ಒಂದಿಷ್ಟು ಸಹಾಯವನ್ನು ಮಾಡಿರ್ತಕ್ಕಂಥ ನನ್ನ ಒಂದು ಸೇವೆ ಅವರಿಗೆ ಸಲ್ಲಿಸಿದ್ದೀನಿ ಅಂತ ನನ್ನ ತುಂಬ ಖುಷಿಯಾಗಿದೆ ಆ ಸಂದರ್ಭದಲ್ಲಿ ನನಗೆ.
ಲೋಕೇಶ್ ಅವರೇ, ನೀವು ಈಗ ಪ್ರಸ್ತುತ ಕಲ್ಲುಕೊಪ್ಪ ಏನು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ರೈತರಿಗೆ ನಿಮ್ಮ ಕೊಡುಗೆ ಏನು?
ಈಗ ತುಂಬ ಒಳ್ಳೆ ಪ್ರಶ್ನೆಯನ್ನು ತಾವು ಕೇಳಿದಿರಿ. ನಾನು 1910ನೇ ಇಸ್ವಿಲಿ ನಾವು ನಮ್ಮ ಕಲ್ಕೊಪ್ಪ ಹಾಲು ಉತ್ಪಾದಕರ ಸಹಕಾರವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಮ್ಮೂರಿನ ಒಂದಿಷ್ಟು ಜನ ಮುಖಂಡರು, ನಮ್ಮ ಉದಾಹರಣೆಗೆ ರಾಜೇಶ್ ಶೆಟ್ಟರ್ ಇರ್ಬೋದು, ಸುರೇಶ್ ಇರ್ಬೋದು, ಬಸವರಾಜ್ ಇರ್ಬೋದು, ನಮ್ಮೂರಿನ ಅನೇಕ ಜನ ಹಿರಿಯರು ಒಂದಿಷ್ಟು ಸಂಘವನ್ನು ಕಟ್ಟೋಣ ಅಂತ ಹೇಳಿ, ಆ ಜೊತೆಗೆ ಮಂಜುನಾಥ ಗೌಡರು ಕೂಡ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಸುಮಾರು 2010ರಿಂದ ನಾವು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದೆವು. ನಮ್ಮ ಸಂಘವು ಸುಮಾರು 2 ವರ್ಷ ಬಿ ಕೇಂದ್ರವಾಗಿ ಸ್ಥಾಪನೆ ಆಯಿತು. 2011ಕ್ಕೆ ನಮ್ಮದು ಎ ಕೇಂದ್ರವಾಗಿ ಆಯಿತು. ಆ ಸಂದರ್ಭದಲ್ಲಿ ನಾನು ಕೂಡ ಪ್ರಥಮ ಬಾರಿಗೆ 2011ರಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾದೆ. 2013ರಲ್ಲಿ ಅಧ್ಯಕ್ಷನಾಗಿ ಕೂಡ ಆಯ್ಕೆಯಾದೆ. ಆದ ನಂತರ ಈಗಲೂ ಕೂಡ ಹಾಲಿ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ ಒಳ್ಳೆಯ ಒಂದು ಉತ್ತಮ ಸಂಘವನ್ನು ಮಾಡಿದ್ದೀನಿ. ನಮ್ಮೂರಿನ ಅನೇಕ ಜನ ರೈತರು ಇವತ್ತು 800ರಿಂದ 900 ಲೀಟರ್ ಹಾಲನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಜೊತೆಗೆ ನಾನು ಕೂಡ ಒಂದು 10 ಹಸುಗಳನ್ನು ಕಟ್ಟಿ 2010ರಿಂದನೂ ಕೂಡ ನಾನು ಆ ಡೈರಿಗೆ ಪ್ರತಿ ನಿತ್ಯ ಹಾಲುಗಳನ್ನು ಸರಬರಾಜು ಮಾಡಿರ್ತಕ್ಕಂಥದ್ದು.
ಅಂದ್ರೆ ಈಗ ರೈತರು ನೆನ್ಪಿಟ್ಕೊಳ್ಳುವಂತಹ ಯಾವ ಕೆಲಸವನ್ನ ಮಾಡಿದ್ದೀರಾ? ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಲೋಕೇಶ್ ಅವರು ಯಾವಾಗಲೂ ಕೂಡ ಹೌದು, ಈ ಲೋಕೇಶ್ ಅವರು ಕೆಲಸ ಮಾಡಿದ್ರು ಅಂತ ರೈತರು ಯಾವ ಕೆಲಸ ನೆನ್ಪಿಟ್ಕೊಬೋದು?
ಈಗ ನಾನು ನಮ್ಮ ತುಂಬಾ ಕಷ್ಟ ಇತ್ತು ಆ ಸಂದರ್ಭದಲ್ಲಿ. ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಿಂದ ನಮ್ಮ ಮಂಜುನಾಥ್ ಗೌಡರು ಆ ಸಂದರ್ಭ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ನಮ್ಮ ಸುಮಾರು ಒಂದು 50 ಜನ ಕುಟುಂಬಗಳಿಗೆ ನಾವು ಲೋನ್ ಮುಖಾಂತರ ಕೊಡಿಸಿ ಹಸುಗಳನ್ನು ಕಟ್ಟಿಸಿರ್ತಕ್ಕಂಥದ್ದು, ಆ ಒಂದು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಮಂಜುನಾಥ್ ಗೌಡರು ಮತ್ತು DCC bank. ಜೊತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘನೂ ಕೂಡ ಒಂದು ಶಕ್ತಿಯನ್ನು ಕೊಡ್ತು, ನನ್ನ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂದು ಶಕ್ತಿಯನ್ನು ಕೊಡ್ತು. ಅವರು ಕೂಡ ಲೋನನ್ನು ಕೊಟ್ಟು ಅನೇಕ ಥರದ ರೈತರನ್ನ ಒಂದು ಸಂಘಟನೆಯನ್ನು ಮಾಡಿ ಒಂದು ಶಕ್ತಿಯನ್ನು ಮಾಡಿರ್ತಕ್ಕಂಥದ್ದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸಹಾಯವನ್ನು ಮಾಡಿರ್ತಕ್ಕಂಥದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮತ್ತು ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು ಆ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ತುಂಬ ಒಂದಿಷ್ಟು ರೈತರುಗಳನ್ನ ಒಗ್ಗೂಡಿಸಿ ಅವರಿಗೆ ಹಸು ಕೊಡ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ. ಅದ ನಂತರ ನನಗೆ ಮತ್ತೆ ಪುನಃ ಅಧ್ಯಕ್ಷನಾಗಿ ಆಯ್ಕೆಯಾದೆ.
ತುಂಬ ಸಂತೋಷ ಆಗ್ತದೆ. ಈಗ ಆ ದಿನಗಳು ರೈತರನ್ನ ಒಗ್ಗೂಡಿಸ್ತಕ್ಕಂಥದ್ದು ಎಲ್ಲ ಸಂಸ್ಥೆಗಳನ್ನು ಕಟ್ಬೋದು, ಆದರೆ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಕಟ್ಟಿ ಬೆಳೆಸೋದು ತುಂಬ ಕಷ್ಟ ಆ ದಿನಗಳಲ್ಲಿ. ಜೊತೆಗೆ ಈ ಸರಿ ನನಗೆ ತುಂಬ ಹೆಮ್ಮೆ ಅನಿಸ್ತಕ್ಕಂಥದ್ದು, ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇವತ್ತು ನಮ್ಮ ಸೇವೆಗಳನ್ನು, ನಮ್ಮ ಸಾಧನೆಗಳನ್ನು, ನಮ್ಮ ಸಂಘದ ಚಟುವಟಿಕೆಗಳನ್ನು ಗುರುತಿಸಿ ಇವತ್ತು 70ನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಶಿವಮೊಗ್ಗದ ಅತ್ಯುತ್ತಮ ಹಾಲು ಉತ್ಪಾದಕರ ಸಹಕಾರ ಸಂಘ ಎಂಬ ಬಿರುದನ್ನು ಕೂಡ ನಮಗೆ ಈ ಸಾರಿ ನನಗೆ ಪ್ರಶಸ್ತಿ ನನಗೆ ಬಂದಿದ್ದು ತುಂಬ ಸಂತೋಷ. ಆ ಪ್ರಶಸ್ತಿ ಬರಲಿಕ್ಕೆ ಕಾರಣಕರ್ತರು ನಮ್ಮೂರಿನ ಹಾಲು ಉತ್ಪಾದಕರು, ನಮ್ಮೂರಿನ ಯುವ ಜನತೆ, ನಮ್ಮೂರಿನ ಹಿರಿಯರು, ಅವರೆಲ್ಲರೂ ಕೂಡ ನನಗೆ ಒಂದು ಸಪೋರ್ಟ್, ಒಂದು ಸಹಕಾರ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನನಗೆ ಒಂದು ಸಹಕಾರ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಒಂದು ಶಕ್ತಿಯಾಗಿದೆ ಇವತ್ತು. ಅದಕ್ಕೆಲ್ಲ ಕಾರಣಕರ್ತರು ನಮ್ಮೂರಿನ ಎಲ್ಲ ಪ್ರಮುಖರು, ಎಲ್ಲ ನನ್ನ ಹಾಲು ಉತ್ಪಾದಕರು, ನಮ್ಮ ರೈತರು ಬಂಧುಗಳು.
ಲೋಕೇಶ್ ಅವರೇ, ಈ ಸಹಕಾರಿ ಕ್ಷೇತ್ರಕ್ಕೆ ಬರಬೇಕು, ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಕಾರಣ ಏನೀಗ?
ಹಾಗೆ
ಸಹಕಾರಿ ಕ್ಷೇತ್ರದ ಬಗ್ಗೆ ನಿಮಗೆ ಒಂದು ಆಸಕ್ತಿ ಬರಲು ಪ್ರಮುಖ ಕಾರಣ ಏನು?
ಈಗ ಇದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ತಾವು ಕೇಳಿದಿರಿ. ನಾನು ಈ ಸಹಕಾರಿ ಕ್ಷೇತ್ರಕ್ಕೆ ಬರಲಿಕ್ಕೆ ಪ್ರಮುಖ ಕಾರಣ ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ಭೀಷ್ಮ, ಸಹಕಾರಿ ಅತ್ಯುನ್ನತ ಮಟ್ಟಕ್ಕೆ ಇರ್ತಕ್ಕಂಥ ಡಾಕ್ಟರ್ RM Manjunatha ಗೌಡರು ನನಗೆ ಈ ಸಹಕಾರಿ ಕ್ಷೇತ್ರಕ್ಕೆ ಬರಲಿಕ್ಕೆ ಪ್ರೇರಣೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, 1981ಕ್ಕೆ ಮಂಜುನಾಥ ಗೌಡರು ನಮ್ಮೂರಿಗೆ ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಅವರು ಸಿರಿಗೆರೆ ಸಹಕಾರ ಸಂಘದ ನಿರ್ದೇಶಕರ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಸುಮಾರು 40 ವರ್ಷಗಳ ಒಡನಾಡಿ ನಾನು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಮಂಜುನಾಥ ಗೌಡರೊಂದಿಗೆ, ಮಂಜುನಾಥ ಗೌಡರ ಜೊತೆಗೆ ಸೇರ್ಕೊಂಡು ನಾನು ಅವರ ಮಾರ್ಗದರ್ಶನಗಳು, ಅವರ ಆದರ್ಶಗಳು, ಅವರ ಪಾಲನೆಗಳನ್ನು ನಾನು ಆ ಪಾಲನೆಗಳನ್ನು ನಾನು ಅವರ ಹಾದಿಯಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ನನಗೆ ಆ ಸಹಕಾರಿ ಕ್ಷೇತ್ರದ ಬಗ್ಗೆ ತುಂಬ ಇಷ್ಟ ಆಯಿತು. ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗೆ ಅಥವಾ ಬಡವರಿಗೆ ಒಂದಿಷ್ಟು ಮನೋಭಾವನೆ ಸಹಕಾರ ಕೊಡ್ತಕ್ಕಂಥದ್ದು, ಒಂದಿಷ್ಟು ಶಕ್ತಿ ಕೊಡ್ತಕ್ಕಂಥದ್ದು ಸಹಕಾರಿ ಕ್ಷೇತ್ರದಲ್ಲಿ ಬಿಟ್ಟರೆ ಬೇರೆ ಯಾವ ಕ್ಷೇತ್ರದಲ್ಲಿ ಇಲ್ಲ. ಹಾಗಾಗಿ ನನಗೆ ಸಹಕಾರಿ ಕ್ಷೇತ್ರದ ಬಗ್ಗೆ ತುಂಬ ಇಷ್ಟ. ಈ ಸಹಕಾರಿ ಕ್ಷೇತ್ರದ ಸಾಧನೆಗಳಲ್ಲಿ ಮಂಜುನಾಥ ಗೌಡರ ಜೊತೆ ನಾನು ಸೇರಿಕೊಂಡು ಎಲ್ಲ ಒಂದಿಷ್ಟು ಸಹಕಾರಿ ಕ್ಷೇತ್ರದ ಒಂದಿಷ್ಟು ಏನೇನು ಅಂಶಗಳಿದ್ದಾವೆ, ಕಾನೂನು ಇರ್ಬೋದು, ಅದರ ಉದ್ದೇಶಗಳಿರ್ಬೋದು, ಅವನ್ನೆಲ್ಲ ತಿಳ್ಕೊಳ್ಳಲಿಕ್ಕೆ ಮಂಜುನಾಥ್ ಗೌಡ ಮಾರ್ಗದರ್ಶನ. ಹಾಗಾಗಿ ನಾನು ಸಹಕಾರಿ ಕ್ಷೇತ್ರನ ಅತ್ಯಂತ ಯಶಸ್ವಿಯಾಗಿ ಪ್ರೀತಿ ಮಾಡ್ತೇನೆ. ಇವತ್ತು ಅನೇಕ ಸಹಕಾರ ಸಂಘಗಳಲ್ಲಿ ನಾನು ಹೋಗಿ ನನ್ನ ಸೇವೆಗಳನ್ನು, ಮಂಜುನಾಥ ಗೌಡರ ಸೇವೆಗಳನ್ನು ಅವನ್ನೆಲ್ಲವನ್ನು ನಾನು ಸಹಕಾರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ನಾನು ತಿಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಹಕಾರಿ ಕ್ಷೇತ್ರವನ್ನು ಇಷ್ಟಪಡ್ತೇನೆ ವಿಶೇಷವಾಗಿ ಇವತ್ತು ನನಗೆ.
ಲೋಕೇಶ್ ಅವರೇ, ಈಗ ನೀವು ಪರಿಸರ ಸಂರಕ್ಷಣೆ ಕುರಿತು ಕೂಡ ಹಲವಾರು ಹೋರಾಟಗಳನ್ನ ಮಾಡ್ತೀರಾ, ಅದ್ರ ಬಗ್ಗೆ ಒಂದು ಏನೊಂದು ಜನರಿಗೊಂದು ಅರಿವನ್ನು ಮೂಡಿಸೋ ಕೆಲಸವನ್ನು ಮಾಡ್ತೀರಾ. ಈ ಪರಿಸರ ಸಂರಕ್ಷಣೆ ಮಾಡಬೇಕು ಎನ್ನುವ ಕಲ್ಪನೆ ಬಂದಿದೆ ಯಾವಾಗ ನಿಮಗೆ?
ಸುಮಾರು ನನಗೆ ಪರಿಸರದ ಬಗ್ಗೆ ಯಾವಾಗಲೂ ಕಾಳಜಿ ಇತ್ತು. ನಮ್ಮ ಕಾಡುಗಳನ್ನು ಉಳಿಸಬೇಕು, ಕಾಡುಗಳಲ್ಲಿರ್ತಕ್ಕಂಥ ವನ್ಯಜೀವಿಗಳ ಬಗ್ಗೆ ರಕ್ಷಣೆ ಮಾಡಬೇಕು. ಆ ಒಂದು ಕಾಡುಗಳು ಇವತ್ತು ಉಳಿದ್ರೆ ಏನಾದ್ರು ಒಂದಿಷ್ಟು ಪರಿಸರ ನಮ್ಮ ಕಾಡುಗಳು ಉಳಿದ್ರೆ ಒಂದಿಷ್ಟು ಮಳೆ ಬೆಳೆ ನಮ್ಮ ಪರಿಸರಕ್ಕೆ ಅತ್ಯಂತ ಯಶಸ್ವಿಯಾಗುತ್ತೆ ಅಂತ ಮನೋಭಾವನೆ ನನ್ನಲ್ಲಿ ಮೂಡಿದಾಗ ನಾನು ಈ ಕಾಳಜಿ ಹೆಚ್ಚಾಗಿ ಬರ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವರು ಮಾನ್ಯ ನನ್ನ ಮತ್ತೊಬ್ಬ ಗುರುಗಳಾಗಿರ್ತಕ್ಕಂಥ IFS ನಿವೃತ್ತ ಅಧಿಕಾರಿ IM Nagaraj ಅವರು ನನಗೆ ಒಂದಿಷ್ಟು ಮಾರ್ಗದರ್ಶನಗಳನ್ನು ನೀಡಿದರು. ಇವತ್ತು ಅವರು ಅರಣ್ಯ ಇಲಾಖೆಯಲ್ಲಿ ಉಪ ಸಂರಕ್ಷಣಾ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿ ಅವರ ಮಾರ್ಗದರ್ಶನದಲ್ಲಿ ಒಂದಿಷ್ಟು ಕಾಡಿನ ಬಗ್ಗೆ ಒಂದಿಷ್ಟು ಕಾಳಜಿಯನ್ನು ವಹಿಸ್ಕೊಂಡೆ ನಾನು. ಕಾಡುಗಳನ್ನು ಕಾಪಾಡಬೇಕು, ಕಾಡುಗಳನ್ನು ಉಳಿಸ್ಬೇಕು, ಅದರ ಜೊತೆಗೆ ನಮ್ಮ ರೈತರಿಗೂ ಕೂಡ ನಾನು ಸಪೋರ್ಟ್ ಮಾಡಬೇಕು, ಸಹಕಾರ ಮಾಡಬೇಕು. ಅರಣ್ಯ ಅಂತ ಬಂದಾಗ ರೈತರ ಬಗ್ಗೆ ಮೂಗಿಬೀಳ್ತಕ್ಕಂಥ ಸಂದರ್ಭನೂ ಕೂಡ ಇರುತ್ತೆ. ಹಾಗಾಗಿ ರೈತರಿಗೂ ಕೂಡ ಮನವರಿಕೆ ಮಾಡಿ, ಇಲಾಖೆಗೂ ಕೂಡ ಮನವರಿಕೆ ಮಾಡಿ ಕಾಡನ್ನು ಸಂರಕ್ಷಣೆ ಹೇಗೆ ಮಾಡಬೇಕು ಅಂದರೆ ಇವತ್ತು ಈಗ ನಮ್ಗೆ ಜನವರಿಯಿಂದ ಸ್ಟಾರ್ಟ್ ಆಗ್ಬಿಡುತ್ತೆ ಇವತ್ತು ಕಾಡುಗಿಚ್ಚು, ಬೆಂಕಿ. ಆ ಥರದಲ್ಲಿ ಕಾಡುಗಳನ್ನು ನಮ್ಮ ಊರಿನ ಎಲ್ಲ ನಮ್ಮ ಯುವಕ ಮಿತ್ರರೊಂದಿಗೆ, ನಮ್ಮ ಹಿರಿಯರೊಂದಿಗೆ ಕಾಡುಗಳಿಗೆ ಕಾಡ್ಗಿಚ್ಚು ಬಂದಾಗ ಬೆಂಕಿಯನ್ನು ಹಂಚತಕ್ಕಂಥ ಸಂದರ್ಭ, ಕಾಡಲ್ಲಿ ಅನೇಕ ಥರದ ಸವಲತ್ತುಗಳು, ಸಾವಿರಾರು ಕೋಟಿ ಜೀವಗಳಿರ್ತವೆ, ಅವನ್ನೆಲ್ಲ ರಕ್ಷಣೆ ಮಾಡಲಿಕ್ಕೆ ನನಗೆ ಒಂದು ತುಂಬ ಹೆಮ್ಮೆ ಆಗಿರ್ತದೆ. ಹಾಗಾಗಿ ನಾನು ಈ ಅರಣ್ಯ ಮತ್ತು ಪರಿಸರ ಇಲಾಖೆಯಲ್ಲಿ ಸದಸ್ಯನಾಗಲಿಕ್ಕೆ ಪ್ರಮುಖ ಕಾರಣಕರ್ತರು IM Nagaraj ಅವರು. ಹಾಗಾಗಿ ಕಾಡಿನ ಬಗ್ಗೆ ನಮ್ಗೆ ವಿಶೇಷವಾಗಿ ಕಾಳಜಿ ಇದೆ. ಇವತ್ತು ಕಾಡನ್ನು ಉಳಿಸ್ಕೊಂಡ್ರೆ ನಮ್ಮ ದೇಶಕ್ಕೆ ಒಂದು ಶಕ್ತಿ, ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿ ಅನ್ನೋ ದೃಷ್ಟಿಯಿಂದ ಕಾಡಿನ ಬಗ್ಗೆ ತುಂಬ ವಿಶೇಷವಾಗಿ ಕಾಳಜಿಯನ್ನು ನಾನು ವಹಿಸ್ಕೊಂಡಿದ್ದೀನಿ. ಹಾಗಾಗಿ ನಾನು ಸದಸ್ಯನಾಗಿ ಕೂಡ ಮುಂದುವರಿತಾ ಇದ್ದೀನಿ ನಾನೀಗ.
ಲೋಕೇಶ್ ಅವರೇ, ನಾನು ನಿಮಗೆ ನೇರವಾಗಿ ಕೇಳ್ತೇನೆ, ನೀವೀಗ ರಾಜಕೀಯ ಹಾಗೂ ಸಹಕಾರಿ ಕ್ಷೇತ್ರ ಎರಡನ್ನೂ ಕೂಡ ತೊಡಗಿಸ್ಕೊಂಡಿದ್ದೀರಾ.
ಹೌದು.
ಆ ಸಹಕಾರಿ ಕ್ಷೇತ್ರ ಅಥವಾ ರಾಜಕೀಯ ಕ್ಷೇತ್ರ, ಇದರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂದ್ರೆ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ಈಗ ನಾನು ಈ ರಾಜಕೀಯ ಕ್ಷೇತ್ರದಲ್ಲಿ ಸ್ವಲ್ಪ ಆಸಕ್ತಿ ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಗ್ರಾಮ ಪಂಚಾಯತಿಲಿ 2 ಚುನಾವಣೆ 3 ಚುನಾವಣೆ ಮಾಡಿದೆ. ಫಸ್ಟ್ ಚುನಾವಣೆಯಲ್ಲಿ ಸೋತೆ, ಎರಡನೇ ಚುನಾವಣೆ ಗೆದ್ದೆ, ಮೂರನೇ ಚುನಾವಣೆಯಲ್ಲಿ ಸೋಲ್ಕೊಂಡೆ. ಹಾಗಾಗಿ ನಾನು ನನ್ನ ಜೊತೆ ಬೆಳೆಸಿರ್ತಕ್ಕಂಥವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಬೆಳೆಸಬೇಕು, ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಯುವಕರಿಗೆ ರಾಜಕೀಯ ಕ್ಷೇತ್ರದಲ್ಲಿ ತರಬೇಕು. ನಾನು ಸಹಕಾರಿ ಕ್ಷೇತ್ರವನ್ನು ಯಾಕೆ ಇಷ್ಟಪಡ್ತೀನಿ ಅಂದರೆ, ಸಹಕಾರಿ ಭೀಷ್ಮ ಅಂತಕ್ಕಂಥ ಮಂಜುನಾಥ ಗೌಡ ಜೊತೆ ಇರೋದ್ರಿಂದ ನಾನು 2013ರಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ತೀರ್ಥಹಳ್ಳಿ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿದೆ. ಆ ಸಂದರ್ಭದಲ್ಲಿ ನಾನು ಕೇವಲ 3 ಓಟುಗಳಿಂದ ಪರಾಜಿತರಾದೆ. ಆ ಸಂದರ್ಭದಲ್ಲಿ ಮಂಜುನಾಥ ಗೌಡರು ತುಂಬ ನೋವನ್ನು ಅನುಭವಿಸಿದ್ರು. ನನ್ನನ್ನು ತಗೊಂಡೋಗಿ ಏನು ಗೊತ್ತಿಲ್ಲದವನಿಗೆ ಆ ಕ್ಷೇತ್ರದಲ್ಲಿ ನಿಲ್ಲಿಸಿ ಗೆಲ್ಲಿಸಿದಾಗ ತುಂಬ ನೋವನ್ನು ಸೋತ ನಮ್ಮ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಯುವಕ ಸೋತ ಅಂತೇಳಿ ತುಂಬ ಬೇಜಾರು ಮಾಡಿದ್ರು. ಹಾಗಾಗಿ ಅವತ್ತಿಂದ ನನಗೆ ಬಂತು, ನಾನು ಯಾವುದೇ ಕಾರಣಕ್ಕೂ ನಾನು ರಾಜಕೀಯವಾಗಿ ಈ ಕ್ಷೇತ್ರದಲ್ಲಿ ಮುಂದುವರಿಬಾರ್ದು. ನನಗೆ ನನ್ನ ವಿಶೇಷವಾಗಿರ್ತಕ್ಕಂಥದ್ದು ನನ್ನ ಮುಂದಿನ ಗುರಿ ಸಹಕಾರಿ ಕ್ಷೇತ್ರದಲ್ಲಿ ನಾನು ಏನಾದ್ರು ಸಾಧನೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಕೂಡ ನಾನು ಮಂಜುನಾಥ್ ಗೌಡರ ಆದರ್ಶ, ಅವರ ನೇತೃತ್ವದಲ್ಲಿ ಅವ್ರು ಏನು ಸಲಹೆಯನ್ನು ಹೇಳ್ತಾರೆ ಆ ರೀತಿಯಲ್ಲಿ ನಾನು ಸಹಕಾರಿ ಕ್ಷೇತ್ರವನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನನ್ನ ಆಸೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾನು ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ತೀರ್ಥಹಳ್ಳಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನನ್ನ ಆಸೆ ಇದೆ. ಹಾಗಾಗಿ ನಾನು ರಾಜಕೀಯ ಕ್ಷೇತ್ರವನ್ನು ಕಂಪ್ಲೀಟ್ ಕೈ ಬಿಟ್ಬಿಟ್ಟು ನನ್ನ ಜೊತೆಲಿ ಇರ್ತಕ್ಕಂಥವರಿಗೆ ರಾಜಕೀಯ ಕ್ಷೇತ್ರ ಮುಂದುವರಿಸಬೇಕು, ನಾನು ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಬೇಕು, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸಹಕಾರ ಸಪೋರ್ಟನ್ನು ಮಾಡಬೇಕು, ಸಹಕಾರಿಗಳಿಗೆ ನಾನು ಬೆನ್ನೆಲುಬಾಗಿ ನಿಲ್ಲಬೇಕು. ಹಾಗಾಗಿ ನಾನು ಕೂಡ ಶಿವಮೊಗ್ಗ ಹಾಲು ಉತ್ಪಾದಕರ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಆಗಿ ಕೂಡ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಸುಮಾರು ದಾವಣಗೆರೆ, ಚಿತ್ರದುರ್ಗ ಮೂರು ಜಿಲ್ಲೆಗಳು ನಮ್ಮ ಶಿವಮೊಗ್ಗದಲ್ಲಿ ಇರುವುದರಿಂದ ಆ ಜಿಲ್ಲೆ ಎಲ್ಲ ರೈತರುಗಳಿಗೆ ನಾನು ಸಪೋರ್ಟು ಸಹಕಾರವನ್ನು ಮಾಡಬೇಕು, ಅವರ ಕಷ್ಟದಲ್ಲಿ ನಾನು ಅವ್ರು ನಿಂತ್ಕೊಬೇಕು ಅಂತ ಒಂದು ಆಶಾಮಾನದಿಂದ ನಾನು ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಿಲಿಕ್ಕೆ ನಂದು ತುಂಬ ಆಸಕ್ತಿ ಇದೆ ನನಗೆ.
ಲೋಕೇಶ್ ಅವರೇ, ಈಗ ನೀವು ಮಾತಾಡ್ತಾ ತುಂಬಾ ಕಡೆ ನೀವು ಆರ್.ಎಂ. ಮಂಜುನಾಥ್ ಗೌಡರ ಹೆಸರನ್ನ ನೀವು ಮೆನ್ಷನ್ ಮಾಡಿದ್ರಿ. ಏನು ಲೋಕೇಶ್ ಅವರ ಜೀವನದಲ್ಲಿ ಆರ್.ಎಂ. ಮಂಜುನಾಥ್ ಗೌಡರ ಪಾತ್ರ ಏನು?
ಈಗ ನಾನು ಆವಾಗಲೇ ಒಂದ್ಸರಿ ನಿಮ್ಗೆ ಕೇಳಿದಾಗ ಹೇಳಿದೆ ನಾನು. ನಾನು ಸುಮಾರು ನಾನು ಹುಟ್ಟಿರ್ತಕ್ಕಂಥದ್ದು 1976ರಲ್ಲಿ. ನಾನು ಹುಟ್ಟಿದಾಗ ನನಗೆ ಸುಮಾರು ಮಂಜುನಾಥ್ ಗೌಡರು ನಮ್ಮೂರಿಗೆ 81ಕ್ಕೆ ಪಾದಾರ್ಪಣೆ ಮಾಡಿದ್ರು. 81ಕ್ಕೆ ನನ್ನ ತಂದೆ ತೀರ್ಕೊಂಡ್ರು. ನನಗೆ ನನ್ನ ತಂದೆ ತೀರ್ಕೊಂಡ ಸಂದರ್ಭದಲ್ಲಿ ಮಂಜುನಾಥ್ ಗೌಡರು 81ಕ್ಕೆ ಬಂದರು. ಅವತ್ತಿಂದ ಮಂಜುನಾಥ್ ಗೌಡರ ಬಗ್ಗೆ ನನಗೆ ತುಂಬಾ ಪ್ರೀತಿ. ನನ್ನ ತಂದೆ ಸಮಾನದಲ್ಲಿ ಅವರನ್ನು ನೋಡ್ತಾ ಇದ್ದೀನಿ, ನನ್ನನ್ನು ಕೂಡ ಅವರ ಮಗನ ಸಮಾನದಲ್ಲಿ ನನ್ನನ್ನು ಬೆಳೆಸ್ತಾ ಬಂದಿದ್ದಾರೆ ಇವತ್ತು. ಹಾಗಾಗಿ ಮಂಜುನಾಥ ಗೌಡರ ಬಗ್ಗೆ ವಿಶೇಷವಾಗಿ ಪ್ರೀತಿ. ಮಂಜುನಾಥ ಗೌಡರು ಸಹಕಾರ ಸಂಘದ ಅಧ್ಯಕ್ಷರಾಗಿ, ಶಿವಮೊಗ್ಗ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿ, ಆಮೇಲೆ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ, ರಾಷ್ಟ್ರ ಮಟ್ಟದ ಉಪಾಧ್ಯಕ್ಷರಾಗಿ ಅವರ ಸಾಧನೆಗಳೊಂದಿಗೆ ನನಗೆ ಮಂಜುನಾಥ ಗೌಡರ ಬಗ್ಗೆ ತುಂಬಾ ಪ್ರೀತಿ. ಅಂದರೆ ಮಂಜುನಾಥ ಗೌಡರು ನನ್ನ ಯಾವುದೇ ಸಂದರ್ಭದಲ್ಲಿ ಕೂಡ ಎಂಥ ಅಧಿಕಾರಿಗಳಿರ್ಬೋದು, ಎಂಥ ರಾಜಕಾರಣಿಗಳಿರ್ಬೋದು, ಅವರನ್ನು ಅವರ ಜೊತೆಯಲ್ಲೇ ನನ್ನ ಕರ್ಕೊಂಡು ಹೋಗಿ ನನ್ನನ್ನು ಒಬ್ಬ ಮನುಷ್ಯನಾಗಿ, ಒಬ್ಬ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಲಿಕ್ಕೆ ಮಂಜುನಾಥ್ ಗೌಡರು ಕಾರಣಕರ್ತರು. ಯಾಕಂದರೆ ಅವರ ಮಾರ್ಗದರ್ಶನದಲ್ಲಿ ನನಗೆ ಗಾಡ್ ಫಾದರ್ ಮಂಜುನಾಥ್ ಗೌಡರು. ಅವರ ಮಾರ್ಗದರ್ಶನದಲ್ಲೇ ಇವತ್ತು ನಾನು ಏನೇ ಒಂದು ಕೆಲಸ ಮಾಡಬೇಕಾದ್ರೂ, ಏನೇ ಒಂದು ಹೋರಾಟ ಮಾಡಬೇಕಾದ್ರೂ ಇವತ್ತು ಮಂಜುನಾಥ್ ಗೌಡರು ನನಗೆ, ಮಂಜುನಾಥ್ ಗೌಡರ ಜೊತೆಯಲ್ಲಿ ಅನೇಕ ಹೋರಾಟಗಳನ್ನು ನಾನು ಮಾಡಿದ್ದೇನೆ. ಶರಾವತಿ ರೈತರ ಒಳಗಡೆ ರೈತರ ಪರವಾಗಿ ಮಂಜುನಾಥ್ ಗೌಡರು ನಾನು ಕೂಡ ನಮ್ಮೂರಿನಿಂದ ಪಾದಯಾತ್ರೆಯನ್ನು ಮಾಡಿದ್ದೀನಿ. ನಮ್ಮೂರ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕಸ್ತೂರಿ ರಂಗನ ವರದಿ ಬಗ್ಗೆ ಹೋರಾಟವನ್ನು ಮಾಡಿದ್ದೀನಿ ಮಂಜುನಾಥ್ ಗೌಡರ ಜೊತೆಯಲ್ಲಿ. ನಮ್ಮ ಎಲ್ಲ ಜಿಲ್ಲೆಯ ಪರವಾಗಿ ಮಧು ಬಂಗಾರಪ್ಪನವರು ನೇತೃತ್ವದಲ್ಲಿ ಪಾದಯಾತ್ರೆ ಮಾಡಿದಾಗ ಮಂಜುನಾಥ್ ಗೌಡರ ಜೊತೆಯಲ್ಲಿ ಅಲ್ಲಿಯೂ ಕೂಡ ಪಾದಯಾತ್ರೆಯನ್ನು ಮಾಡಿ ಮಂಜುನಾಥ್ ಗೌಡರ ಜೊತೆಯಲ್ಲಿ. ಹಾಗಾಗಿ ಮಂಜುನಾಥ ಗೌಡರು ನನಗೆ ಒಂದಿಷ್ಟು ಮಾರ್ಗದರ್ಶನವನ್ನು ಕೊಟ್ಟಿರ್ತಾರೆ. ಮಂಜುನಾಥ್ ಗೌಡರು ಇವತ್ತು ನನ್ನ ಎಲ್ಲ ನನ್ನ ರಾಜಕೀಯಕ್ಕೆ, ನನ್ನ ಸಹಕಾರಿ ಕ್ಷೇತ್ರಕ್ಕೆ ನನ್ನ ಮಾರ್ಗದರ್ಶಕರಾಗಿ ನನಗೆ ಸಂಪೂರ್ಣವಾಗಿ ನನಗೆ ನನ್ನನ್ನು ಬೆಳೆಸಲಿಕ್ಕೆ ಮಂಜುನಾಥ ಗೌಡರು ಕಾರಣ. ಹಾಗಾಗಿ ನನಗೆ ಮಂಜುನಾಥ ಗೌಡರ ಬಗ್ಗೆ ತುಂಬ ಪ್ರೀತಿ. ಅದರ ಜೊತೆಯಲ್ಲಿ ನಾನು ಹೇಳ್ಬೇಕಂತಾದ್ರೆ ಮೊದಲಿಗೆ ನನಗೆ ಬಂಗಾರಪ್ಪನವ್ರ ಬಗ್ಗೆ ತುಂಬ ಪ್ರೀತಿ. ನಾನು ಬಂಗಾರಪ್ಪನವರ ಅನುಯಾಯಿಗಳಾಗಿ ಬಂಗಾರಪ್ಪನವರ ತತ್ವ ಸತ್ವ ಸಿದ್ಧಾಂತಗಳು, ಅವರ ಹೋರಾಟಗಳು, ಅವರ ಮಾತುಗಳು, ಸಣ್ಣ ವಯಸ್ಸಿನಲ್ಲಿ ಕೂಡ ನನಗೆ ಅವರ ಬಗ್ಗೆ ತುಂಬ ಪ್ರೀತಿ. ಬಂಗಾರಪ್ಪನವರು ತೀರ್ಕೊಂಡ ನಂತರ ನನಗೆ ಎರಡನೇವರಾಗಿ ಸಿಕ್ಕಿದಿರ್ತಕ್ಕಂಥವ್ರು ಮಂಜುನಾಥ್ ಗೌಡರು. ಹಾಗಾಗಿ ನಾನು ಬಂಗಾರಪ್ಪ ಸಾಹೇಬ್ರನ್ನ, ಮಂಜುನಾಥ್ ಗೌಡರನ್ನ ಯಾವುದೇ ಸಂದರ್ಭದಲ್ಲಿ ಅವರನ್ನು ಮರೀತಕ್ಕಂಥ ಪ್ರಶ್ನೆ ಇಲ್ಲ. ಮೊನ್ನೆನೂ ಕೂಡ ಬಂಗಾರಪ್ಪನವರ 12ನೇ ವರ್ಷದ ಪುಣ್ಯತಿಥಿಯಲ್ಲಿ ಹೋಗಿ ಅವರ ಸಮಾಧಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡ್ಕೊಂಡು ಬಂದಿದ್ದೀನಿ. ಅದೇ ರೀತಿಯಲ್ಲಿ ಮಂಜುನಾಥ್ ಗೌಡರನ್ನು ಕೂಡ ಅಷ್ಟೇ ಪ್ರೀತಿಯಿಂದ, ಮಂಜುನಾಥ್ ಗೌಡರು ನನ್ನನ್ನು ಅಷ್ಟೇ ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ. ಒಬ್ಬ ಶಿಷ್ಯನಾಗಿ ನನ್ನನ್ನು ಹೆಂಗೆ ಬೆಳೆಸ್ಬೇಕು ಆ ನಿಟ್ಟಿನಲ್ಲಿ ನನ್ನನ್ನು ಬೆಳೆಸ್ತಾ ಇದ್ದಾರೆ. ಹಾಗಾಗಿ ನಾನು ಮಂಜುನಾಥ್ ಗೌಡರ ಆದರ್ಶನಾಗಿ ಅವರ ಮಾರ್ಗದರ್ಶನದಲ್ಲಿ ಅವರದ ಒಂದೇ ಒಂದು ಅವರ ಮಾರ್ಗದರ್ಶನ ಇಲ್ಲದೆ ನಾನು ಎಲ್ಲೂ ಮುಂದೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ಏನೇ ಕೆಲಸ ಮಾಡಿದ್ರೆ ಅವರ ಮಾರ್ಗದರ್ಶನದಲ್ಲಿ ಹೋಗ್ತೀನಿ. ಅವರೇ ನನಗೆ ಮಾರ್ಗದರ್ಶಕದ ಗುರುಗಳು, ನನ್ನ ಪಾಲಿನ ದೇವರು ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಲೋಕೇಶ್ ಅವರೇ, ಈಗ ರಾಜಕೀಯ, ಸಹಕಾರಿ ಕ್ಷೇತ್ರ, ಪರಿಸರ ಹಾಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಾ. ಇಷ್ಟೆಲ್ಲ ಸಾಧನೆ ಮಾಡಬೇಕಾದ್ರೆ ಈಗ ನಿಮ್ಮ ಕುಟುಂಬ ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಹಾಗೆ ಲೋಕೇಶ್ ಅವರ ಹಿಂದೆ ಅವರ ಕುಟುಂಬ ಯಾವ ರೀತಿಯಾಗಿ ಬೆನ್ನೆಲುಬಾಗಿ ನಿಂತಿದೆ?
ಈಗ ನಾವು ಇಲ್ಲಿಯವರಲ್ಲ, ನಾವು ಸಾಗರ ತಾಲೂಕು ಬಾರಂಗಿ ಹೋಬಳಿ ಅಂತ ಹೇಳ್ಬಿಟ್ಟು ನಮ್ದೊಂದು ದೊಡ್ಡ ಕುಟುಂಬ, ಸುಳಿಮಕ್ಕಿ ಮತ್ತು ಹಾರೆಕೊಪ್ಪ ಅಂತ ಎಂಬ ಒಂದು ದೊಡ್ಡ ಕುಟುಂಬದಲ್ಲಿ ನಾವು ಜನಿಸ್ತಕ್ಕಂಥವ್ರು. ನಮ್ಮ ಅಜ್ಜ ಪುಟ್ಟನಾಯಕ ಮತ್ತು ತಿಮ್ಮನಾಯಕನ ಎಂಬ ಮಗನಾಗಿರ್ತಕ್ಕಂಥ ಗಿಡ್ಡನಾಯಕ ಮತ್ತು ನಮ್ಮ ದೊಡ್ಡಪ್ಪ ಹುಚ್ಚನಾಯಕ ಅವರಿಗೆ ನಾವು ಹುಚ್ಚನಾಯಕನ ದೊಡ್ಡಪ್ಪ, ನಮ್ಮ ಅಪ್ಪ ಗಿಡ್ಡನಾಯಕ ಅವರು, ಅವರ ಮಗನಾಗಿ ನಾನು ಜನಿಸ್ದೆ. ನನಗೆ ಒಬ್ಬರು ಅಕ್ಕ, ಒಬ್ಬರು ತಂಗಿ ಇದ್ದಾರೆ. ನಮ್ಮದು ದೊಡ್ಡ ಕುಟುಂಬ, ಸುಮಾರು 120 ಎಕರೆ ಆಸ್ತಿದಾರರು ನಾವು ಅಲ್ಲಿ. ಅಲ್ಲಿಂದ ಮುಳುಗಡೆ ಆಗಿ ಇಲ್ಲಿ ಬಂದಾಗ ನನ್ನ ಕುಟುಂಬ ನನ್ನ ಜೊತೆ ಬೆನ್ನೆಲುಬಾಗಿ ನಿಂತಕ್ಕಂಥವರು, ನನ್ನ ಕುಟುಂಬದವರು, ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ಗಣಪತಿಯವರು ಇರ್ಬೋದು, ಜೊತೆಗೆ ನನ್ನ ಎಲ್ಲ ನನ್ನ ಕುಟುಂಬದ ಸದಸ್ಯರು. ಇವತ್ತು ನಾ ಈ ರಾಜಕೀಯದಲ್ಲಿ, ಈ ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಿಯಕ್ಕೆ ನನ್ನ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥದ್ದು ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ಶ್ರೀಮತಿ ನೇತ್ರ ಅವರ ಒಂದು ಸಾಧನೆ. ನನ್ನ ಮಕ್ಕಳಾಗಿರ್ತಕ್ಕಂಥವರ, ನನ್ನ ಮಕ್ಕಳು 2 ಜನ ಮಕ್ಕಳಿದ್ದಾರೆ, ಅವರು ಕೂಡ ನನಗೆ ಮನೆಯಲ್ಲಿ ನನಗೆ ಅತ್ಯಂತ ಹೆಚ್ಚು ಸಪೋರ್ಟನ್ನು ಕೊಟ್ಟು ನನ್ನ ಎಲ್ಲ ಕ್ಷೇತ್ರಗಳಿಗೆ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಹೋರಾಟಗಳಿಗೆ, ನನ್ನ ಎಲ್ಲ ಇದುಗಳಿಗೂ ನನಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ನನ್ನ ಕುಟುಂಬ. ಹಾಗಾಗಿ ನಾವು ಕುಟುಂಬವನ್ನು ಅತ್ಯಂತ ಪ್ರೀತಿಯಾಗಿ ನೋಡಬೇಕಾದ ಸಂದರ್ಭದಲ್ಲಿ ಬರುತ್ತೆ. ಆ ಕುಟುಂಬದವರು ಸಪೋರ್ಟು ಸಹಕಾರ ಇಲ್ಲ ಅಂದರೆ ನಾವು ಈ ಕ್ಷೇತ್ರದಲ್ಲಿ ರಾಜಕೀಯ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಪರಿಸರ ಇರ್ಬೋದು ಮತ್ತು ಸೋಷಿಯಲ್ ವರ್ಕರ್ ಇವೆಲ್ಲ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನನ್ನ ಕುಟುಂಬದ ಬಗ್ಗೆ ನನಗೆ ತುಂಬ ಗೌರವ ಇದೆ ನನಗೆ.
ಲೋಕೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ರಾಜಕೀಯ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಆಗಿರ್ಬೋದು, ಪರಿಸರ ಸಂರಕ್ಷಣೆ, ಹಾಗೆ ನಿಮ್ಮ ಕುಟುಂಬ, ಹಾಗೆ ಇತ್ತೀಚೆಗೆ ಬಂದಿರುವಂತಹ ಏನು ಮಹಾತ್ಮ ಜ್ಯೋತಿರಾವ್ ಫುಲೆ ಪ್ರಶಸ್ತಿ, ಈ ಎಲ್ಲ ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಲ್ಲುಕೊಪ್ಪ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು, ಹಣಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.